ಊಟ ಹಾಕ್ತೀನಿ.
ಆಯ್ತು.
ಕೊಡ ಬೂದಿ
ಬರ್ರಿ.
ಕುಂದ್ರಿ.
ಇಲ್ಲೇ ಬರ್ರಿ ಸರ್.
ರಮಣಿ.
ಹೇಳ್ರಿ ಅಜ್ಜ.
ಹೊಸಪೇಟೆ ಒಬ್ಬ ಬಂದ ನೋಡು.
ಹೊಸಪೇಟೆ ಭಾಳ ಪಕ್ಕದಾಗ ನೀವು.
ನಾಳೆ ನಿಂದ ಅಲ್ಲಿ ಹೆಬ್ಬಳ್ಳಿ ದರ್ಗಾದಾಗನ ಆಗ್ಲಪ್ಪ ಪವಾಡ.
ಅಲ್ಲಿ ರೀ ಅಮಾವಾಸ್ಯೆ ದಿವಸ.
ನಾಳೆ ಅಮಾಸಿ ಬರ್ಬೇಕ
ಹೌದು.
ನಿಂದು. ನಾಳೆ ಒಂದು ದಿವಸ ಐತಿ ಇದೀ.
ಹೌದು.
ಅಲ್ಲಿ ದರ್ಗಾದಾಗ ಏನು ಹೇಳೋದು ಹೇಳ್ತೀನಿ,
ಹೌದು.
ಏನು ಕೊಡೋದು ಕೊಡ್ತೇನೆ.
ಹೌದು.
ಕೊಡೋ ಪ್ರಸಾದ್.
ತೊಡ್ರಿ.
ಇದು ಎರಡನೇ ಸಲ. ಮೊನ್ನೆ ಗುರುವಾರ ಬಂದು ಹೊಳ್ಳಿ ಹೋಗಿರಿ.
ಹೌದು. ಇವತ್ತು
ಎರಡನೇ ಸಲ ಇಲ್ಲಿ ಸಂಡೇ ಕುಡಿಗೆ ಬಂದಿರಿ.
ಹೌದು.
ಮತ್ತು ಮೂರಕ್ಕೆ ಮುಕ್ತಾಯ ಮಾಡವ್ ನಾನು ಅಲ್ಲಿ ಅಮಾಸಿ.
ಹೌದು. ಅರ್ಥ ಆಯ್ತಾ?
ಬೂದಿ ಕೊಡು.
ಕೊಟ್ರನ್ರಿ.
ಬರ್ರಿ.
ಕುಂದ್ರಿ ಯಜಮಾನ್ರಿ, ಕುಂತ್ ಬಿಡ್ರಿ.
ತಾತ, ಸ್ವಲ್ಪ ಇದು ಮನೆ ಕಟ್ಸ್ಬೇಕಂಬೋದು ಐತಿ ತಾತ.
ಎಲ್ಲದು ಆ ಮ್ಯಾಲ
ಏ ಮಗನ, ನಾ ಹೇಳಕತ್ತೀನಿ,
ಅಲ್ಲೇ ಎಲ್ಲ ಡಿಕ್ಲೇರ್.
ಇವತ್ತೊಂದು ದಿವಸನಿಂದ ಕಾಂತಕೈತಿ ಹೇಳುವುದಿಲ್ಲ ಅನ್ಯಾಣ.
ಹ್ಞೂ
ನಾಳೆ ಬೇಕಾತು.
ಹೇಳ್ರಿ.
ಇದ್ದದ್ ಮ ಮೊದಲಿನ ಜಾಗದಾಗ ಕಟ್ಟಿಸ್ಬೇಕು, ಬ್ಯಾರೆ ಹಿಡ್ದಿನಿ ಅಲ್ಲಿ ಕಟ್ಟಿಸ್ಬೇಕು, ಇದ ವಿಚಾರ ಅದ ನಿಂದ.
ಹೌದು. ಹೌದಲ್ಲ?
ಅದನ್ನೆಲ್ಲ ಅಲ್ಲಿ ಹೇಳ್ತೀನಿ ತಗೋ.
ನಾಳೆ ಬರಲಿ.
ಮತ್ತೆ ಇವತ್ತೇ ಹೇಳಂದ್ರೆ ಹೇಳ್ತೀನಿ, ಅದು ಮಣಿ ಮುಗುದಿಲ್ಲ, ಮಣಿ ಚಲೋ ಆಗುದಿಲ್ಲ.
ಇಲ್ಲ ಅಜ್ಜ, ಚಲೋ ಮಾಡಿಬಿಟ್ರೆ ಈಗ ಕುಂದ್ರಿ ಯಜಮಾನ್ರೆ.
ಸುಮ್ಮನೆ
ಹೇಳ್ರಿ ಅಜ್ಜ.
ಈ ದಾವಣಗೆರೆ ಕಡೆ ಯಾರು ಫ್ಯಾಮಿಲಿ ಬಂದತ್ತಲ್ಲ,
ಓ ಬಂದಾರೆ ಅಜ್ಜ. ನಿಂದ್ರ ಒಬ್ರು ನಿಂದ್ರ ಕಂಡ.
ಮುಗುಲ್ಲ ಮ್ಯಾಗ
ಹ್ಞೂ
ಮುಗಿಲನ್ನು ಚಿಕ್ಕಿ ಎಷ್ಟದ ಅನ್ನೋದು ಅನಿಸ್ತೇನಪ್ಪ. ಇದ್ರಾಗ ಯಾವನಾರ ಒಬ್ಬ
ಆಗುದಿಲ್ಲ ಅದು.
ಹ್ಞೂ
ಇವ್ರು ಅಡ್ಡಾಡಿದ್ದು ನನಗ ತಿಳಿವಲ್ದ, ಅಷ್ಟು ಊರು ಅಡ್ಡಾಡ್ಯಾರ ತಿರುಗಾಡ್ಯಾರ ಅಂತ.
ಆತ್ ಆತ್ ರಾಜ, ಈಗ ಮೆಕ್ಕೆ ಬಂದಾರ, ಈಗ ನಿಮ್ಮ ಪಾದಕ್ಕೆ ಬಿದ್ದಾರ ಮುಂದೆ ಹೌದಲ್ಲ?
ಹೌದನಪ್ಪ? ಹೌದು.
ಹ್ಞೂ
ರಮಣ
ಹೇಳ್ರಿ ರಾಜ.
ಹದಿನೆಂಟನೇ ವರ್ಷ ಆತು ಈಗ ಅವಾಗ ಮಾಟ ಮಾಡ್ಸ್ಯಾರ.
ಹ್ಞೂ ರೀ.
ಇವ್ರ ತಾಯಿ ಹದಿನೈದು ವರ್ಷ
ಹ್ಞೂ. ಹ್ಞೂ.
ಅಂದ್ಲು.
ಹ್ಞೂ.
ಯುವ.